ಕರ್ನಾಟಕ ರಾಜ್ಯ ಪೌರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?
ಹೇಳ್ರಿ ಸರ್.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಚಿತ್ರದುರ್ಗ ಶಾಖಾ ರಾಯಬಾಗ ವತಿಯಿಂದ ಇವತ್ತಿನ ದಿವಸ ನಾವು ಅನಿರ್ದಿಷ್ಟವಾದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ ರೀ. ಈ ಮುಷ್ಕರದ ಮುಖ್ಯ ಮುಖ್ಯ ಕಾರಣ ಅಂದ್ರೆ, ಬೇಡಿಕೆಗಳಂದ್ರೆ ರೀ, ನಮ್ಮನ್ನು ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ನೌಕರರನ್ನು ಸರ್ಕಾರಿ ನೌಕರರಂತ ಘೋಷಣೆ ಆಗಬೇಕು. ಮತ್ತು 25, 26, 30 ವರ್ಷಗಳಿಂದ ದುಡ್ತಕ್ಕಂಥ water supply drivers, loaders, cleaners, computer operators ಮತ್ತು ಮಿತ್ರ ವೃಂದದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ನೌಕರರನ್ನು ಅವರು ನೇರ ವೇತನದಲ್ಲಿ ಮಾಡಬೇಕು. ಮತ್ತು 23, 24ರಲ್ಲಿ ಆಯ್ಕೆಯಾದಂಥ ಪೌರ ಕಾರ್ಮಿಕರನ್ನು SFC ಅನುದಾನದಲ್ಲಿ ಅವರು ಪೇಮೆಂಟ್ ಮಾಡಬೇಕಂತೇಳಿ ನಾವು ಇದು ಮಾಡ್ತಾಯಿದ್ದೀವಿ ಸರ್.
ಈಗ ಎಷ್ಟು ದಿನ ಆಯ್ತು ಸರ್ ಧರಣಿ ಕೂತ್ರಿ?
ನಾವು ಕುಂತು ಇವತ್ತಿಗೆ 45 ದಿನ ಆಗೈತೆ ಸರ. ಗಡುವು ಕೊಟ್ಟಿದ್ದೀವಿ ರೀ. ಇವತ್ತು ನಮ್ಮದು ಮೂರನೇ ದಿನ ಆಯ್ತು ಸರ್, ಮುಷ್ಕರ ಸ್ಟಾರ್ಟ್ ಆಗೈತೆ ಸರ್.
ಯಾವ ಅಧಿಕಾರಿಗಳಂದ್ರೆ ಯಾರು ಬಂದಿದ್ರು?
ಅಧಿಕಾರಿಗಳು ಯಾರು ಬಂದಿಲ್ಲ ಸರ್. ನಾವೆಲ್ಲ ಅಧಿಕಾರಿಗಳಿಗೆ ನಾವು ಮನವಿ ಪತ್ರ ಸಲ್ಲಿಸಿದ್ದೇವೆ ಸರ್. ಅಧ್ಯಕ್ಷರಿಗೆ, ಮುಖ್ಯಾಧಿಕಾರಿಗಳಿಗೆ, ತಹಶೀಲ್ದಾರ್ ಸಾಹೇಬ್ರಿಗೆ, ಶಾಸಕರಿಗೆ, ಮತ್ತು ಆಮೇಲೆ ಉಸ್ತುವಾರಿ ಮಂತ್ರಿಗಳಿಗೆ ಕೊಟ್ಟಿದ್ದೀವಿ ರೀ. ಮತ್ತು DC ಸಾಹೇಬ್ರಿಗೆ ಕೊಟ್ಟಿದ್ದೀವಿ ರೀ, AC ಸಾಹೇಬ್ರಿಗೆ ಕೊಟ್ಟಿದ್ದೀವಿ ರೀ, ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಕೊಟ್ಟಿದ್ದೀವಿ ರೀ, ಮತ್ತು ಪೌರಾಡಳಿತ ಮಿನಿಸ್ಟರ್ಗಳಾದಂಥ ರಹಿಮಾನ್ ಖಾನ್ ಸಾಹೇಬ್ರಿಗೆ ಕೊಟ್ಟಿದ್ದೀವಿ ಸರ್. ಆದರೂ ಇನ್ನೂವರೆಗೆ ನಮ್ಮ ಬೇಡಿಕೆಗಳು ಇನ್ನೂ ಈಡೇರ್ತಾ ಇಲ್ಲ ಸರ್.
ಸ್ಪಂದನೆ ಕೊಟ್ಟಿಲ್ಲ.
ಸ್ಪಂದನೆ ಕೊಡ್ತಾ ಇಲ್ಲ. ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಮೊದಲನೇ ದಿನನೇ ಬೀದರ್ನಲ್ಲಿ ರಹೀಮ್ ಖಾನ್ ಸಾಹೇಬ್ರ ಮನೆಯಲ್ಲಿ ಅಲ್ಲಿ ಸ್ಥಳೀಯವಾಗಿ ಅಲ್ಲಿ ಹೋಗಿ ಸ್ಟ್ರೈಕ್ ಮಾಡಿದ್ರು ಕೂಡ ಅವ್ರು ಇನ್ನೂ ನಮಗೆ ಟೈಮ್ ಅಂತ ಕೇಳ್ತಾ ಇದ್ದಾರೆ ಸರ್. ನಾವು 45 ದಿವಸ ಗಡುವು ಕೊಟ್ಟರು ಇನ್ನೂವರೆಗೆ ನಮ್ಮ ಪೌರ ನೌಕರರನ್ನು ಅವ್ರು ಕಡೆಗಣಿಸ್ತಾ ಇದ್ದಾರೆ ಸರ್. ಇಷ್ಟು ನಾವು ಬೆಳಗ್ಗೆ 5 ಗಂಟೆಗೆ ಎದ್ದು ಸ್ವಚ್ಛತಾ ಕಾರ್ಯ ಹಿಡ್ಕೊಂಡು, ನೀರು ಸರಬರಾಜು ಹಿಡ್ಕೊಂಡು, ಬೀದಿ ದೀಪ, ಡೋರ್ ಟು ಡೋರ್ ಕಲೆಕ್ಷನ್ ಮಾಡ್ತಕ್ಕಂಥ ನೌಕರರಿಗೆ ಅನ್ಯಾಯ ಆಗ್ತಾಯಿದೆ ಸರ್. ಮತ್ತು ನಮ್ಮ ಪೌರ ನೌಕರರಲ್ಲಿ ಏನಂತ ಸ್ಥಳೀಯ ಸಂಸ್ಥೆಗಳಲ್ಲಿ 80% ಜನ ಎಲ್ಲ ದಲಿತರಿದ್ದೀವಿ ಸರ್. ದಲಿತರಂತೇಳಿ ನಮ್ಮನ್ನೆಲ್ಲ ಕಡೆಗಣನೆ ಮಾಡ್ತಾ ಇದ್ದಾರೆ ಸರ್. ನಮ್ಗೆ ಯಾವುದೇ ರೀತಿ ಸ್ಪಂದನೆ ಕೊಡ್ತಾ ಇಲ್ಲ. ಸುಮಾರು ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊತ ಬಂದಿದ್ದೇವೆ ರೀ. ಜೀತ ಪದ್ಧತಿಯಲ್ಲಿ ದುಡ್ತಾ ಇದ್ದೀವಿ ಸರ್ ನಾವು. ಆ ಜೀತ ಪದ್ಧತಿ ಹೋಗಿ ಹೋಗಿ ಅವ್ರಿಗೆ ನೇರ ವೇತನದಲ್ಲಿ ಪೇಮೆಂಟ್ ಕೊಡಬೇಕು. ನಮ್ಮನ್ನು ಸರ್ಕಾರಿ ನೌಕರ ಅಂತ ಘೋಷಣೆ ಮಾಡಿ, ಅವರು ಸರ್ಕಾರಿ ನೌಕರು ಕೊಡ್ತಕ್ಕಂಥ ಸೌಲಭ್ಯಗಳಾದ KGID, GPF, ಜ್ಯೋತಿ ಸಂಜೀವನಿ ಅನ್ನೋದು ನಮ್ಮ ಪೌರ ನೌಕರಿಗೆ ಕೊಡಬೇಕಾಗಿದೆ ಸರ್.
ತಮ್ಮ ಹೆಸರು? ತಮ್ಮ ಹೆಸರು ಏನು?
ಮಾರುತಿ ಬಳ್ಳಾರಿ ಸರ್, ಬೆಳಗಾವಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಸರ್.